ನಿನಗೆ ಎಮ್ ಎಲ್ ಎ ಟಿಕೆಟ್ ನಾವು ಕೊಡೋಕ್ಕಾಗಲಿಲ್ಲ, ಹಾಗಾಗಿ ನೀನು ಎನ್ರೋಲ್ಮೆಂಟ್ ಮಾಡು ಅಂತ ಹೇಳಿದ್ದನ್ನು ಹೇಳಿಲ್ಲ ಅಂತ ಹೇಳಿ ನೋಡೋಣ. ಏನು ಬಾಯಲ್ಲಿ ಏನಿಟ್ಕೊಂಡಿದ್ರಾಗ ಆಗ್ಯಾಕೆ ಸುಳ್ಳು ಹೇಳ್ತಿರು? ಈಗ ಯಾಕೆ ಅವ್ರಿಗೆ ಇದ್ದಕ್ಕಿದ್ದಂಗೆ ಧನಂಜಯ ಸರ್ಜಿ ಹಣ ಹಣವಂತ ಬಂದ, ಅವ್ರ ಜಾತಿಯವ್ರು ಬಂದ, ನನಗೆ ಮುಂದಿನ ವಿಧಾನಸಭಾ ಚುನಾವಣೆ ಅನುಕೂಲ ಆಗುತ್ತೆ ಅಂತ ಅವ್ರಿಗೆ ಟಿಕೆಟ್ ಕೊಡಬೇಕಾದ್ರೆ ಎಲ್ಲೋಗಿದ್ರಿ ನೀವು ಅವಾಗ? ಈ ಒಂದು ನಿಷ್ಠೆ ನಿಮ್ಮ ಅಭಿಪ್ರಾಯ? ನೀವು ಕುಣಿದಂಗೆ ಕುಣಿಯೋಕ್ಕೋಸ್ಕರ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರಿರೋದ? ಮೂವತ್ತೈದು ವರ್ಷ ಅವ್ರ ಸರ್ವಿಸ್ ಬಗ್ಗೆ ಲೆಕ್ಕ ಬೇಡವಾ ರಘುಪತಿ ಭಟ್ರಿಗೆ? ಅವ್ರಿಗೆ ಹೇಳಿ ಹೇಳಿರಲಿಲ್ಲ ನೀವು? ನನಗೆ ಹೇಳಿರ್ಲಿಲ್ವಾ ನಿಮ್ಮ ಮಗನ ಎಲೆಕ್ಷನ್ ನಿಲ್ಲಿಸು, ನಾನೇ ಟಿಕೆಟ್ ಕೊಡ್ತೀನಿ, ನಾನೇ ಚುನಾವಣೆ ಬಂದು ಓಡಾಟ ಮಾಡಿ ಗೆಲ್ಲಿಸ್ತೀನಿ, ಯಡಿಯೂರಪ್ಪನವ್ರು ಹೇಳಿರ್ಲಿಲ್ವಾ? ರಘುಪತಿ ಭಟ್ಟಿಗೆ ನಾನು ಟಿಕೆಟ್ ನಾನು ಕೊಡ್ತೀನಿ, ನೀನು ನಿಂತ್ಕೋ ಅಂತ ಹೇಳಿಲ್ಲ ಅಂತೇಳಿ ಅಪ್ಪ ಮಕ್ಕಳು ಬಂದು ಉಡುಪಿ ಕೃಷ್ಣನ ಮುಂದೆ ಪ್ರಮಾಣ ಮಾಡಲಿ ನೋಡೋಣ. ಇವರೇ ಟಿಕೆಟ್ ಕೊಡ್ತೀನಿ ಅಂತೇಳಿ ನಿಂತ್ಕೋ ಅಂತೇಳಿ ಎನ್ರೋಲ್ಮೆಂಟ್ ಮಾಡೋಕ್ಕೂ ಅವಕಾಶ ಮಾಡಿ ಎಲ್ಲ ಮಾಡಿಕೊಂಡು ನಲವತ್ತೆರಡು ದಿನ ಹೆಂಡತಿ ಮಕ್ಕಳನ್ನು ಬಿಟ್ಟು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿ ಹಳ್ಳಿಲಿ ಸುತ್ತಿದ್ರಲ್ಲ ರಘುಪತಿ ಭಟ್ಟಿಗೆ, ಅವ ನೆನಪಾಗ್ಲಿಲ್ವ ನಿಮಗೆ? ಕೊನೆ ಎರಡು ದಿನ ಇರಬೇಕಾದ್ರೆ ಇದ್ದಕ್ಕಿದ್ದಂಗೆ ನೀವು ಧನಂಜಯ ಸರ್ಜಿ ಜೊತೆ ಏನು ವ್ಯವಹಾರ ಏನು ನಡೀತಾ ಇದ್ದಾರೆ ನಿಮ್ಮದು? ಯಾಕೆ ನಿಮಗೆ ಇದ್ದಕ್ಕಿದ್ದಂಗೆ ಜಾತಿವಾದ ನೆನಪಾಯಿತು? ರಘುಪತಿ ಭಟ್ ಬಗ್ಗೆ ಮಾತಾಡೋದಕ್ಕೆ ವಿಜೇಂದ್ರಂಗೆ ಒಂದೇ ಎಳ್ಕಾಳಷ್ಟು ಬೆಲೆ ಇಲ್ಲ. ರಘುಪತಿ ರಘು ಅವ್ರ ಬೆಲೆನೇ ಬೇರೆ, ವಿಜೇಂದ್ರನ ಬೆಲೆನೇ ಬೇರೆ.
ಸರ್, ಟಿಕೆಟ್ ಮಾರಾಟ ಆಗಿದೆ ಹಾಗಿದ್ರೆ?
ನಾನು ಬಾಯ್ಬಿಟ್ಟು ನೇರವಾಗಿ ಹೇಳ, ನಾನು ಬಾಯ್ಬಿಟ್ಟು ನೇರವಾಗಿ ಹೇಳಲ್ಲ, ಗೊತ್ತಿಲ್ಲ ನನಗೆ ಎಷ್ಟು ಬೆಲೆ ಅಂತ ನೆಕ್ಸ್ಟ್ ಕೇಳ್ತೀರಿ ನೀವು, ನಾನೇ ಉತ್ತರ ಕೊಡಲಿ. ಎಸ್ ಸರ್, ಧನ್ಯವಾದ.
ಅಲ್ಲ, ನಿಮಗೆ ಮಾಹಿತಿ ಇರುತ್ತೆ, ಶಿವಮೊಗ್ಗದವರು ನೀವು.
ಕೆಲವು ಹೇಳ್ಬೇಕು, ಕೆಲವು ಹೇಳಲ್ಲ. ಎಲ್ಲವೂ ಹೇಳಕ್ಕೆ ಬೆಲೆ ಎಷ್ಟಕ್ಕೆ ಮಾ ಮಾರಾಟ ಆಯಿತು ಅಂತ ಕೇಳಿದ್ರೆ ಒಂದು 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 ಕೋಟಿ ಎರಡು ಕೋಟಿ ಹಿಂದೆ ಮುಂದೆ ಆಗಿಬಿಟ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಿರ್ಬೋದು.
ಐದು, ಹತ್ತು, ಹದಿನೈದು.
ಹ್ಞೂನಪ್ಪ, ನನಗೂ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕರೆಕ್ಟಾಗಿ ಗೊತ್ತಿರ್ಬೋದು. ನಿಮ್ಗೆ ಯಾಕೆ ಗೊತ್ತಿಲ್ಲ? ನಿಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲದೆ ಯಾಕೆ ಹೇಳ್ತೀರಿ ಅಂತ ನಾನೇನು ಹೇಳಿ?
ನೀವು ಒಂದೇ ಬೆರಳಿಕೆಯಲ್ಲಿ ಇದ್ದೀರಿ, ಅದು ದಾಟಿದೆ.
ಹಾಂ, ಒಂದೇ ಕುಟುಂಬ ರೀ ನಮ್ಮದು. ಈ ಚುನಾವಣೆ ಮುಗೀತಿದ್ದಂಗೆ, ಶುದ್ಧೀಕರಣ ಆಗ್ತಿದ್ದಂಗೆ ನಾನು ಮತ್ತೆ ಬಿ ಜೆ ಪಿ ಹೋಗೋನೆ.
ಬಿಜೆಪಿ ಎಷ್ಟು ಸೀಟ್ ಬರ್ತದೆ?
ಹಾಂ, ನೋಡೋಕೆ ತಡೀರಿ, ಇಪ್ಪತ್ತೆಂಟು ಬರುತ್ತೆ ನಂದು ಸೇರಿ. ನಾನು ಪರ ಇಂಡಿಪೆಂಡೆಂಟ್ ನಿಂತ್ಕೊಂಡಿದ್ದೀನಿ, ಇಪ್ಪತ್ತೇಳು ಬಿ ಜೆ ಪಿ ಇರುತ್ತೆ, ಇಪ್ಪತ್ತೆಂಟು ಜನ ಹೋಗಿ ನರೇಂದ್ರ ಮೋದಿ ಕೈ ಎತ್ತುತ್ತೀವಿ.
ಸರ್, ಈಗ ನೀವು ಸಂಘ ಸಂಘ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.